I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಅಂಬೇಡ್ಕರ್ ಓದು ಸರಣಿ. ಇತರ ಸಂಪ್ರದಾಯಗಳಂತೆ ಬ್ರಾಹ್ಮಣ ನಿಲುವು ಕೂಡ ಒಂದು ಸಂಪ್ರದಾಯವೇ. ಇತ್ತೀಚೆಗೆ ಮುಂಬೈ ಮಹಾನಗರ ಪಾಲಿಕೆ ಶಾಲೆಗಳ ಕಮಿಟಿಯ ಒಟ್ಟು ವರ್ತನೆ ಹಾಗೂ ವಾತಾವರಣವನ್ನು ನೋಡಿದರೆ ಇಲ್ಲಿಯವರೆಗೆ ಪಾಲಿಕೆಯ ಯಾವುದೇ ಸ್ವಾಭಿಮಾನಿ ಸಭಾಸದನು ಈ ಕಮಿಟಿಯ ಮೇಲೆ ನಿಂದಾಜನಕ ಮಸೂದೆಯನ್ನು ಯಾಕೆ ತರಲಿಲ್ಲ ಅನ್ನುವುದೇ ಆಶ್ಚರ್ಯ. ಪಾಲಿಕೆಯ ಎಲ್ಲ ಮಸೂದೆ ಮಂಜೂರಾತಿಗಳನ್ನು ಪಾಲಿಸದಿರುವ ವಚನವನ್ನೇ ಈ ಕಮಿಟಿ ತೆಗೆದುಕೊಂಡಿದೆ ಎಂದು ಅನಿಸುತ್ತದೆ. ಕಮಿಟಿಯ ಇಂತಹ ಬೇಕಾಬಿಟ್ಟಿ ವರ್ತನೆ ಪಾಲಿಕೆಯಲ್ಲಿ ಕೇವಲ ಬಾಯಿ ಮಾತಿನಲ್ಲಿ ಚರ್ಚಿಸಲ್ಪಟ್ಟು ಪಾಲಿಕೆಯ ಸಭೆ ಮುಗಿದ ಮೇಲೆ ಎಲ್ಲೆಡೆ ಮತ್ತೊಮ್ಮೆ ಶಾಂತತೆ ನೆಲೆಸುತ್ತದೆ. ಹಾಗಾಗಿಯೇ ಪಾಲಿಕೆ ಮಸೂದೆಯನ್ನು ಮಂಜೂರು ಮಾಡಿದ್ದರೂ ದಾದರ್ನ ಹುಡುಗಿಯರ ಶಾಲೆ ಕಮಿಟಿಯ ಸಭಾಸದರಾದ ಡಾಕ್ಟರ್ ಜಾವಳೆಯವರ ಬಂಗಲೆಯಲ್ಲಿ ಯಾರ ಹಂಗಿಲ್ಲದೆಯೇ ನಡೆಯುತ್ತಿದೆ. ಇಂತಹುದೇ ಪ್ರಕಾರ ದಲಿತರ ಬಗ್ಗೆ ಕಮಿಟಿಯ ಕೈಯಲ್ಲಿರುವ ಶಾಲೆಗಳಲ್ಲಿ ಯಾವ ರೀತಿಯ ಅನ್ಯಾಯವಾಗುತ್ತಿದೆ ಅನ್ನುವುದು ಹದಿನೆಂಟನೇ ಅಕ್ಟೋಬರ್ ಸಾವಿರದ ಒಂಬೈನೂರ ಇಪ್ಪತ್ತೇಳರ ಸ್ಕೂಲ್ ಕಮಿಟಿಯ ಚರ್ಚೆಯಿಂದ ಗಮನಕ್ಕೆ ಬರುತ್ತದೆ. ಸ್ಪರ್ಶಭೇದಗಳನ್ನು ಪಕ್ಕಕ್ಕಿಟ್ಟು ಮುಂಬೈ ಮಹಾನಗರ ಪಾಲಿಕೆಯ ಹದ್ದುಬಸ್ತಿನಲ್ಲಿರುವ ಶಾಲೆಗಳಲ್ಲಿ ಯಾರೊಬ್ಬರ ವರ್ಚಸ್ಸೂ ಇರಬಾರದು ಹಾಗೂ ವಿದ್ಯೆಯ ಉಪಯೋಗ ಎಲ್ಲರಿಗೂ ಸಮನಾಗಿ ಸಿಗಬೇಕು ಅನ್ನುವ ಮಸೂದೆ ಕಳೆದ ವರ್ಷ ಮಂಜೂರಾಗಿತ್ತು. ಹಾಗೆಯೇ ಎಫ್ ಹಾಗೂ ಜಿ ವಾರ್ಡಿನಲ್ಲಿ ಕಡ್ಡಾಯ ಶಿಕ್ಷಣ ಜಾರಿಗೆ ಬಂದಂದಿನಿಂದ ಪ್ರತಿಯೊಬ್ಬರಿಗೂ ತಮ್ಮ ಮಕ್ಕಳನ್ನು ಒಂದಲ್ಲ ಒಂದು ಶಾಲೆಗೆ ಕಳುಹಿಸಲೇಬೇಕಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ತಮ್ಮ ಮಸೂದೆ ಎಷ್ಟರ ಮಟ್ಟಿಗೆ ಜಾರಿಗೆ ಬಂದಿದೆ ಅನ್ನುವುದನ್ನು ಗಮನಿಸುವುದು ಪಾಲಿಕೆಯ ಕರ್ತವ್ಯವಾಗಿತ್ತು. ಆದರೆ ಆ ಕೆಲಸ ಅವರಿಂದ ಸರಿಯಾದ ರೀತಿಯಲ್ಲಾಗುತ್ತಿಲ್ಲ ಎಂದರೆ ತಪ್ಪಾಗಲಾರದು.
ಹದಿನೆಂಟನೆಯ ತಾರೀಖಿನ ಶಾಲಾ ಕಮಿಟಿಯ ಚರ್ಚೆಯಲ್ಲಿ ಲೋಟಬಂದಿ ಸಂಪ್ರದಾಯದ ಮೇಲುಗೈ ಕಾಣುತ್ತದೆ. ಅಂದರೆ ಒಬ್ಬರ ಲೋಟವನ್ನು ಮತ್ತೊಬ್ಬರು ಉಪಯೋಗಿಸದಂತೆ ಬಂಧನ ಮಾಡುವಂಥದ್ದು. ಆಗ ಶಾಲೆಗಳಲ್ಲಿ ದಲಿತರಾಗಲಿ ಬ್ರಾಹ್ಮಣನಾಗಲಿ ನೀರು ಕುಡಿಯಲು ಶಾಲೆ ಇಟ್ಟಿರುವ ಒಂದೇ ಲೋಟದಲ್ಲಿ ನೀರು ಕುಡಿಯಬೇಕಿತ್ತು. ಕಮಿಟಿಯ ಶಾಲೆಗಳಲ್ಲಿ ಮೇಲುಜಾತಿಯವರಿಗೆ ಬೇರೆ ಲೋಟಗಳು ಹಾಗೂ ದಲಿತರಿಗೆ ಬೇರೆ ಲೋಟಗಳು ಇಡಲಾಗಿದ್ದು ಅವರದನ್ನು ಅವರವರೇ ಬಳಸಬೇಕು. ಕಳೆದ ವರ್ಷ ಪಾಲಿಕೆಯು ತಮ್ಮ ಶಾಲೆಯಲ್ಲಿ ಯಾವುದೇ ರೀತಿಯ ಭೇದ ಭಾವವಾಗಬಾರದು ಅನ್ನುವ ಮಸೂದೆಯನ್ನು ಜಾರಿಗೆ ತಂದಿತ್ತು. ಈ ಮಸೂದೆಯನ್ನು ಪಾಲಿಸುವುದು ಶಾಲಾ ಕಮಿಟಿಯ ಕರ್ತವ್ಯ ಅನ್ನುವ ವಿಷಯವನ್ನು ಶ್ರೀ ಜಮುನಾದಾಸ್ ಮೇಢ ಹಾಗೂ ಬೊಮನ್ ಬೆಹ್ರಾಮ್ ಅವರು ಕಮಿಟಿಯ ಗಮನಕ್ಕೆ ತರಲು ಪ್ರಯತ್ನಿಸಿದರು. ಆದರೆ ಜನತೆಯ ಹೆಸರಲ್ಲಿ ತಮ್ಮ ತಪ್ಪನ್ನು ಮುಚ್ಚಿಡಲು ಶ್ರೀ ಪಾರೇಖ್, ಶ್ರೀ ಜಾವಳೆ ಇವರುಗಳು ಮಾಡಿದ ಭಾಷಣದಿಂದ ಈ ಜನ ಮೇಲ್ಜಾತಿಯ ಜನರನ್ನು ದಲಿತರಿಂದ ಮೈಲಿಗೆಯಾಗಬಾರದೆಂದು ಎಚ್ಚರಿಕೆ ವಹಿಸುತ್ತಿದ್ದಾರೆ ಅನ್ನುವುದನ್ನು ಅವರ ದೃಷ್ಟಿಯಿಂದ ಹೊಗಳುವಂತದ್ದಲ್ಲ ಎಂದು ಹೇಳುವವರು ಯಾರು? ಹಿಂದೂ ಮುಸಲ್ಮಾನರಲ್ಲಿ ಒಗ್ಗಟ್ಟು ತರಲು ಪ್ರಯತ್ನಿಸಿದ ಶ್ರೀ ದಳವಿಯವರಂತೂ ತಮ್ಮ ಮಡಿವಂತಿಕೆಗೆ ಕಾನೂನಿನ ಆಧಾರ ಕೊಟ್ಟು ತಾವೆಷ್ಟು ಮಡಿವಂತರು ಅನ್ನುವುದನ್ನು ತೋರಿಸಿಕೊಟ್ಟರು. ಯಾವ ಕಾನೂನಿನ ಭಯವನ್ನು ಇವರು ತೋರಿಸಿದರೋ ಆ ಕಾನೂನು ಯಾವುದು, ಎಂಥದ್ದು ಅನ್ನುವುದನ್ನವರು ಯಾವತ್ತೂ ಹೇಳಲಿಲ್ಲ. ಸ್ಕೂಲ್ ಕಮಿಟಿಯ ಮೇಲೆ ಮೇಲ್ಜಾತಿಯ ಜನ ಯಾವ ಕಾನೂನಿನ ಯಾವ ಕಲಮಿನಡಿ ಫಿರ್ಯಾದು ದಾಖಲಿಸಬಹುದು ಎಂದು ತೋರಿಸುವ ಕಷ್ಟವನ್ನು ಶ್ರೀ ದಳವಿಯವರು ತೆಗೆದುಕೊಂಡಿದ್ದರೆ ಮೇಲ್ಜಾತಿಯವರು ವಕೀಲನಿಗೆ ಖರ್ಚು ಮಾಡಬೇಕಾದ ಹಣವಾದರೂ ಉಳಿಯು ಉಳಿಯುತ್ತಿತ್ತು ಹಾಗೂ ಅವರು ತಕ್ಷಣ ಕೋರ್ಟಿಗೆ ಓಡಬಹುದಿತ್ತು. ಶಾಲೆಯಂತಹ ಸರಸ್ವತಿಯ ಪವಿತ್ರ ಮಂದಿರದಲ್ಲಿ ಮನುಷ್ಯತ್ವಕ್ಕೆ ನಾಚಿಕೆ ತರಿಸುವಂತಹ ಪಕ್ಷಭೇದ ಕೇವಲ ಭಾರತದಲ್ಲೇ ತಳವೂರು ಇರುವುದನ್ನು ಕಾಣಬಹುದು. ಮನುಷ್ಯತ್ವಕ್ಕೆ ಜಾಗವೇ ಇಲ್ಲದಂತಹ ಸಮಾಜದ ವ್ಯಕ್ತಿಗಳು ಸ್ವಾತಂತ್ರ್ಯದಂತಹ ಹಕ್ಕು ಪಡೆಯಲು ಹೋರಾಡುವುದು ಒಬ್ಬ ವೇಶ್ಯೆ ಪತಿವ್ರತೆಯ ಆಶೀರ್ವಾದ ಪಡೆಯಲು ಹೋರಾಡುವಂತೆ ಹಾಸ್ಯಾಸ್ಪದವೂ ಉಪಹಾಸಾತ್ಮಕವೂ ಆಗಿದೆ. ಡಾಕ್ಟರ್ ಜಾವಳೆ ದಳವಿಯಂತಹ ಮಹಾನ್ ಜನ ಹಾಗೂ ಅವರಂತೆ ಯೋಚಿಸುವ ಇತರೇ ಮೇಲ್ಜಾತಿ ಬಾಂಧವರಿಗೆ ತಮ್ಮ ಮಕ್ಕಳನ್ನು ಪಾಲಿಕೆಯ ಶಾಲೆಯಲ್ಲಿ ಕಳುಹಿಸುವುದಿಲ್ಲದಿದ್ದರೆ ಅವರು ತಮ್ಮ ಮಕ್ಕಳನ್ನು ಸಂತೋಷವಾಗಿ ಮನೆಯಲ್ಲೇ ಬೆಳೆಸಲಿ, ಇಲ್ಲವೇ ಬೇರೆ ಶಾಲೆಗೆ ಕಳುಹಿಸಿ ತಮ್ಮನ್ನು ಅಸ್ಪೃಶ್ಯರನ್ನಾಗಿಸಿಕೊಳ್ಳಲಿ.
ಸಮಾನವಾಗಿ ಬದುಕುವುದು, ವರ್ತಿಸುವುದು, ವಾಸಿಸುವುದು ಇವುಗಳು ಪ್ರತಿಯೊಬ್ಬ ಮನುಷ್ಯನ ಹಕ್ಕು ಹಾಗೂ ಆತ ಅದನ್ನು ಪಡೆಯಲೇಬೇಕು. ಹಾಗೂ ನಮ್ಮ ದಲಿತ ಬಾಂಧವರು ಆ ಹಕ್ಕನ್ನು ಪಡೆಯಲು ಸ್ವಲ್ಪವೂ ಹೆದರುವ ಅಗತ್ಯವಿಲ್ಲ. ಶ್ರೀ ಜಮ್ನಾದಾಸ್ ಮೇಢಾ ಹೇಳುವಂತೆ ಪರಕೀಯ ಬಿಳಿಯ ಜನರೊಂದಿಗೆ ಸಹಕಾರ್ಯ ಊಟ ತಿಂಡಿ ಮಾಡಲು ನಾಚಿಕೆ ಅನಿಸದವರು ತಮ್ಮ ದೇಶ ಬಾಂಧವರೊಡನೆ ಇಂದಿಗೂ ಇಂತಹ ವರ್ತನೆ ಇಟ್ಟುಕೊಂಡು ಜನಹಿತದ ಬಗ್ಗೆ ಮಾತನಾಡುವುದೆಂದರೆ ತಮ್ಮ ಹುಳುಕು ಮನಸ್ಸನ್ನು ತೋರಿಸಿದಂತೆ. ಈ ನಮ್ಮ ಜನಹಿತವಾದಿಗಳಿಗೆ ಹೇಳುವುದಿಷ್ಟೇ, ಈ ನಿಮ್ಮ ಜನಹಿತವಾದದ ಹೊಲಸು ಗೊಂದಲವನ್ನು ಸಾಕು ಮಾಡಿ. ಈಗಲಾದರೂ ನಿಮ್ಮ ಬಾಯಿಯಿಂದ ಸಮಾನತೆಯ ಭಾಷೆ ಬರದಿದ್ದರೆ ಹಾಗೂ ಅಂತಹ ಕೃತಿ ಕಾಣದಿದ್ದರೆ ಮನೆಯಲ್ಲೇ ಸಂತೋಷವಾಗಿ ಸ್ವಹಿತ ಮಾಡಿಕೊಳ್ಳುತ್ತಾ ಕುಳಿತುಕೊಳ್ಳಿ. ಇಂದು ಜನ ತಮ್ಮ ಹಿತವನ್ನು ನೋಡಿಕೊಳ್ಳಲು ಸಮರ್ಥರಾಗಿದ್ದಾರೆ. ಈ ಲೋಟಾಬಂದಿ ಮಸೂದೆಯನ್ನು ವಿಚಾರಣೆಗಾಗಿ ಒಂದು ಕಮಿಟಿಯಲ್ಲಿಗೆ ಕಳುಹಿಸಲಾಗಿದೆ. ಅದರ ತೀರ್ಪು ಏನಿರುತ್ತದೆ ಅನ್ನುವುದನ್ನು ಕಾದು ನೋಡಬೇಕಿದೆ. ಸದ್ಯಕ್ಕೆ ಇಷ್ಟೇ ಹೇಳಬೇಕೆನಿಸುತ್ತಿದೆ. ಲೋಟಾಬಂದಿಯನ್ನು ಪುರಸ್ಕರಿಸುವ ಬಾಲಾಕಾರರು ಕೂಡ ಗೋವಿಂದ ಗೋವಿಂದ ಅನ್ನುತ್ತಾ ಆಪತ್ಕಾಲದಲ್ಲಿ ಬ್ರಾಹ್ಮಣೇತರರ ಕೈಯ ನೀರು ಕುಡಿಯುತ್ತಿದ್ದಾರೆ. ಈ ಕಮಿಟಿಗೆ ಬಾಲಾಕಾರರಿಗಿಂತ ಒಂದು ಹೆಜ್ಜೆ ಮುಂದಿಡುವ ಧೈರ್ಯವೂ ಇಲ್ಲ. ತಮ್ಮ ಬ್ರಾಹ್ಮಣ ನಿಲುವನ್ನು ಕಾಪಾಡಲು ಬ್ರಾಹ್ಮಣರು ಹೇಗೆ ಕಷ್ಟಪಡುತ್ತಿದ್ದಾರೆ ಅನ್ನುವುದು ಮೇಲಿನ ಉದಾಹರಣೆಯಿಂದ ಸ್ಪಷ್ಟವಾಗುತ್ತದೆ. ಆದರೆ ಸರ್ಕಾರ ಮಾತ್ರ ಈ ಕೆಲಸದಲ್ಲಿ ಅವರಿಗೆ ಸಹಾಯ ಮಾಡಬಹುದು ಅನ್ನುವುದು ಮಾತ್ರ ಯಾರಿಗೂ ಅನಿಸಿರಲಿಲ್ಲ. ಹಾಗಾಗಿ ನಮ್ಮ ವ್ಯವಸಾಯ ಬಂಧುಗಳಾದ ರಾಷ್ಟ್ರವೀರಕರ್ತ ಶಾಮರಾವ್ ಗೋವಿಂದ ದೇಸಾಯಿಯವರಿಗೆ ಬೆಳಗಾವಿಯ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅವರು ಬ್ರಾಹ್ಮಣ ನಿಲುವನ್ನು ಕೊಲ್ಲಬೇಕು ಅನ್ನುವಂತಹ ವಾಕ್ಯವನ್ನು ಎಲ್ಲೂ ಉಪಯೋಗಿಸಬೇಡಿ ಅನ್ನುವ ನೋಟಿಸ್ ಕಳುಹಿಸಿದ್ದನ್ನು ನೋಡಿ ಬಹಳ ಆಶ್ಚರ್ಯವಾಯಿತು. ಏಕೆಂದರೆ ಇಂಪೀರಿಯಲಿಸಂ, ಸೋಷಿಯಲಿಸಂ, ಬೋಲ್ಶೆವಿಸಂ, ಕ್ಯಾಪಿಟಲಿಸಂನಂತಹ ಸಂಪ್ರದಾಯಗಳಂತೆ ಬ್ರಾಹ್ಮಣ ನಿಲುವು ಕೂಡ ಒಂದು ಸಂಪ್ರದಾಯವೇ. ಹಾಗೂ ಯಾವುದೇ ಮುಂದುವರಿದ ರಾಷ್ಟ್ರಗಳಲ್ಲಿ ಯಾವುದೇ ವ್ಯಕ್ತಿಗೆ ಯಾವ ಸಂಪ್ರದಾಯ ಒಳ್ಳೆಯದು, ಕೆಟ್ಟದ್ದು, ಯಾವುದನ್ನು ಇಡಬೇಕು, ಯಾವುದನ್ನು ತೆಗೆದುಹಾಕಬೇಕು ಅನ್ನುವ ಬಗ್ಗೆ ಚರ್ಚೆ ಮಾಡುವ ಸಂಪೂರ್ಣ ಸ್ವಾತಂತ್ರ್ಯವಿರುತ್ತದೆ. ಹಾಗೂ ಆ ಸ್ವಾತಂತ್ರ್ಯ ಈ ದೇಶದಲ್ಲೂ ಇದೆ ಅನ್ನುವುದು ನನ್ನ ಅನಿಸಿಕೆ.
ಬಹುಶಃ ಬ್ರಾಹ್ಮಣ ನಿಲುವು ಅನ್ನುವ ಶಬ್ದದ ಅರ್ಥ ಮ್ಯಾಜಿಸ್ಟ್ರೇಟರು ಬ್ರಾಹ್ಮಣರು ಎಂದು ಊಹಿಸಿರಬೇಕು. ಇಲ್ಲದಿದ್ದರೆ ಇಂತಹ ವಿಚಿತ್ರ ಆಜ್ಞೆಯನ್ನು ಅವರು ಹೊರಡಿಸುತ್ತಿರಲಿಲ್ಲ. ಸಂಪ್ರದಾಯದ ಬಗ್ಗೆ ಚರ್ಚೆಯಾಗುವುದನ್ನು ಅವರಿಗೆ ನಿಲ್ಲಿಸುವುದಿದ್ದರೆ ಅವರು ಸತ್ಯಶೋಧಕರನ್ನು ಕೊಲ್ಲಬೇಕು ಎಂದು ಹೇಳುವ ಬೆಳಗಾವಿಯ ಪರೀಕ್ಷಕ ಪತ್ರಿಕೆಯ ಸಂಪಾದಕರಿಗೂ ಇಂತಹ ಶಬ್ದಗಳನ್ನು ಬಳಸದಂತೆ ಆಜ್ಞೆ ಹೊರಡಿಸುತ್ತಿದ್ದರು. ಆದರೆ ಹಾಗೇನೂ ಆಗಿರುವಂತೆ ಕೇಳಿಲ್ಲ. ಹಾಗಾಗಿ ನಮ್ಮ ತರ್ಕ ನಿಜವಾಗಿದೆ ಅನಿಸುತ್ತದೆ. ಆದರೆ ನಮ್ಮ ತರ್ಕ ತಪ್ಪಾಗಿದ್ದರೆ ಈ ಮ್ಯಾಜಿಸ್ಟ್ರೇಟರ ಮಸೂದೆಯನ್ನು ನಿಷೇಧಿಸುವುದು ಅಗತ್ಯವಾಗಿದೆ. ರಾಷ್ಟ್ರವೀರಕರ್ತರು ಈ ಮಸೂದೆಯ ಸರಿತಪ್ಪುಗಳನ್ನು ಪರಿಶೀಲಿಸಲೇಬೇಕು ಹಾಗೂ ಬ್ರಾಹ್ಮಣ ನಿಲುವನ್ನು ನಿರ್ನಾಮ ಮಾಡಲು ಯೋಚಿಸುತ್ತಿರುವಂತಹ ಜನ ಇವರಿಗೆ ಸಹಾಯ ಮಾಡುತ್ತಾರೆ ಅನ್ನುವ ಭರವಸೆ ಇರಲಿ.